ಈ ದಿನಾಂಕದಂದು ಹಾರ್ದಿಕ್ ಗಾಗಿ ನಡೆಯಲಿದೆ ವಿಶೇಷ ಹರಾಜು. ಮೂರು ದೊಡ್ಡ ತಂಡ ಬಿತ್ತು ಹಿಂದೆ ಒಂದು ತಂಡ ನೀಡಿತು 30 ಕೋಟಿ ಆಫರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. IPL 2025ಗೆ ಇನ್ನೇನು ಕೆಲವೇ ತಿಂಗಳು ಉಳಿದಿದೆ ಅಂತ ಹೇಳ್ಬೋದು. ಅದರಲ್ಲೂ ಮೆಗಾ ಹರಾಜಿಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಸ್ಟಾರ್ ಆಟಗಾರರು ರಿಲೀಸ್ ಆಗ್ತಾರೆ, ಸ್ಟಾರ್ ಆಟಗಾರರು ಬೇರೆ ತಂಡಕ್ಕೂ ಕೂಡ ಆಡಲಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಹಾರ್ದಿಕ್ ಪಾಂಡ್ಯಗಂತೂ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಹಾರ್ದಿಕ್ ಪಾಂಡ್ಯ ಮುಂಬೈ ಇಂಡಿಯನ್ಸಿಂದ ಹೊರಗೆ ಬರ್ತಾರೆ ಅನ್ನೋ ಕ್ವಶನ್ನು ಕೂಡ ಉಂಟಾಗುತ್ತೆ. ಯಾಕಪ್ಪ ಅಂದರೆ ಲಾಸ್ಟ್ ವರ್ಷ 2024ರಲ್ಲಿ ಗುಜರಾತ್ ಟೈಟನ್ಸ್ನ ನಾಯಕ ಆಗಿದ್ದಂತಹ ಹಾರ್ದಿಕ್ ಪಾಂಡ್ಯ ಅವರನ್ನ ಬರೋಬ್ಬರಿ 15 ಕೋಟಿಗೆ ಟ್ರೇಡ್ ಮಾಡ್ತಾರೆ ಮನಿಗೆ. ಅದೇ ರೀತಿ ಅಲ್ಲಿ ಅದು ಅಷ್ಟೇನು ಚೆನ್ನಾಗಿ ಆಗಿಲ್ಲ ಅಂತ ಹೇಳೋದು. ಟೀಮ್ ಸಖತ್ತಾಗಿದ್ರು ಕೂಡ ಪ್ಲೇಯರ್ಸ್ ನಡುವೆ ಕಾಂಬಿನೇಷನ್ ಇಲ್ದಿರೋ ಕಾರಣ ತುಂಬ ಸಿಕ್ಕಾಪಟ್ಟೆ ಒಳ್ಳೆಯದಾಯಿತು ಅಂತ ಹೇಳೋದು ಮುಂಬೈ ಇಂಡಿಯನ್ಸ್ ಅಂದರೆ ಒಂದು ತಂಡ ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಹಾರ್ದಿಕ್ ಪಾಂಡ್ಯ ಈ ವರ್ಷ ರಿಟರ್ನ್ ಆಗ್ತಾರೋ ಇಲ್ಲೋ ಒಂದು ಕನ್ಫ್ಯೂಷನ್ ಇದೆ. ಅದರಲ್ಲೂ ರೋಹಿತ್ ಶರ್ಮಾ T20 world cup ಗೆದ್ದ ಮೇಲೆ, ಅದೇ ರೀತಿ ಅಂಬಾನಿ ಮಗನ ಮದುವೆಯಲ್ಲಿ ರೋಹಿತ್ ಶರ್ಮಾ ಮೇಲಿದ್ದ ಗೌರವ ನೋಡಿದ್ರೆ, ಒಂದು ವೇಳೆ ರೋಹಿತ್ ಶರ್ಮಾ ಅವರನ್ನು ರಿಟರ್ನ್ ಮಾಡಿದ್ರೆ ಅಲ್ಲಿ ಹಾರ್ದಿಕ್ ಪಾಂಡ್ಯ ರಿಟರ್ನ್ ಆಗೋದು ಡೌಟ್. ಒಂದು ವೇಳೆ ನಾಲ್ಕು ಜನ ಆಟಗಾರರನ್ನು ಕೊಟ್ಟರೂ ಕೂಡ ಹಾರ್ದಿಕ್ ಪಾಂಡ್ಯ ರಿಟರ್ನ್ ಆಗೋದು ಕಷ್ಟ. ಯಾಕಪ್ಪ ಅಂದರೆ ಮೊದಲನೇ ಆಟಗಾರ ರೋಹಿತ್ ಶರ್ಮಾ, ಎರಡನೇ ಆಟಗಾರ ಸೂರ್ಯಕುಮಾರ್ ಯಾದವ್, ಮೂರನೇ ಆಟಗಾರ ಬೂಮ್ರಾ, ನಾಲ್ಕನೇ ಆಟಗಾರ ತಿಲಕ್ ವರ್ಮಾ ಆಗಿರ್ತಾರೆ. ಅದೇ ರೀತಿ ಒಂದು ವೇಳೆ ಹಾರ್ದಿಕ್ ಪಾಂಡ್ಯ ರಿಟರ್ನ್ ಆದರೆ ಈ ಮೂರು ಜನ ಆಟಗಾರ ರೋಹಿತ್ ಶರ್ಮಾ, ಅದೇ ರೀತಿ ಸೂರ್ಯಕುಮಾರ್ ಯಾದವ್, ಬುಮ್ರಾ, ಈ ಮೂರು ಜನ ಆಟಗಾರರು ರಿಲೀಸ್ ಆಗ್ತಾರೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಮುಂಬೈ ಇಂಡಿಯನ್ಸ್ ಅಳೆದು ತೂಗಿ ಈಗಾಗಲೇ ಹಾರ್ದಿಕ್ ಪಾಂಡ್ಯರನ್ನ ಕೈ ಬಿಡಬೇಕನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ನಿರ್ಧಾರದ ಬೆನ್ನಲ್ಲಿ ಹಲವಾರು IPL ಟೀಮ್ಗಳು ಹಾರ್ದಿಕ್ ಪಾಂಡ್ಯ ಬೆನ್ನು ಬಿದ್ದಿದೆ ಅಂತ ಹೇಳ್ಬೋದು. ಅವರಿಗೆ ನಮ್ಮ ಟೀಮಿಗೆ ಬನ್ನಿ ಅನ್ನೋ ಡಿಮ್ಯಾಂಡುಗಳು ಕೂಡ ಕೇಳಿ ಬರ್ತಿದೆ. ಇದರಲ್ಲೂ ಒಂದು ಬಾರಿ ಚಾಂಪಿಯನ್ಸ್ ಆಗದಿರೋ RCB ಮತ್ತು ಪಂಜಾಬ್ ಕಿಂಗ್ಸ್ ಅಂತೂ ಹಲವಾರು ಡಿಮ್ಯಾಂಡ್ಗಳನ್ನು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ನೀವು ನಮ್ಮ ತಂಡಕ್ಕೆ ಬಂದರೆ ನಾಯಕತ್ವದ ಜವಾಬ್ದಾರಿ, ಫುಲ್ಲು ಸಪೋರ್ಟಿಂಗ್ ಸ್ಟಾಫ್ ನಿಮ್ಮ ಕೈಯಲ್ಲಿರುತ್ತೆ, ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಆಯ್ಕೆಯೂ ಕೂಡ ನಿಮ್ಮ ಹತ್ರನೇ ಇರುತ್ತೆ ಅನ್ನೋ ಒಂದು ಸಂಪೂರ್ಣ ನಂಬಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲೂ RCB ತಂಡ, ಪಂಜಾಬ್ ಕಿಂಗ್ಸ್ ತಂಡ, ಅದೇ ರೀತಿ ಇನ್ನೊಂದೆರಡಿಷ್ಟು ತಂಡಗಳು ಇವರಿಗೆ 25 ಕೋಟಿ ಮೇಲೆ ಆಫರ್ಗಳನ್ನು ನೀಡಿದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಹಾರ್ದಿಕ್ ಪಾಂಡ್ಯ ಅವರ ಮೆಗಾ ಹರಾಜಲ್ಲಿ ಯಾವ ತಂಡ ಬೇಕೋ ಕೂಡ ಸೇರಬಹುದು ಅಂತ ಹೇಳ್ಬೋದು. ಈ ಮೆಗಾ ಹರಾಜಲ್ಲಿ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಬೆನ್ನು ಬಿದ್ದಿದ್ದಾರೆ ಹಲವಾರು ತಂಡಗಳು. ಈಗ ಮೆಗಾ ಹರಾಜಿನಲ್ಲಿ ಯಾವ ತಂಡಕ್ಕೆ ಹೋಗ್ಬೋದು ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ ಇದೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಹಾರ್ದಿಕ್ ಪಾಂಡ್ಯ ಅವರು ಯಾವ ತಂಡಕ್ಕೆ ಹೋಗಬೇಕು ಅನ್ನೋ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.